ಹಾಯ್ ಫ್ರೆಂಡ್ಸ್, ನಾನಿವತ್ತು ಅಲಸಂಡೆ ಪಲ್ಯ ಮಾಡ್ತಾ ಇದ್ದೇನೆ. ನೋಡಿ, ಇದು ಅಲಸಂಡೆ ತುಂಬ ಈಸಿಯಾಗಿ ಹೇಳ್ಕೊಡ್ತೇನೆ. ಇದನ್ನು mangaluru Udupi ಕಡೆ ತುಳುವಿನಲ್ಲಿ ಲತ್ತಂಡೆ ಅಂತೀವಿ. ಇದು ಮದುವೆ ಸಮಾರಂಭದಲ್ಲಿ, ದೇವಸ್ಥಾನಗಳಲ್ಲಿ ಇದೊಂದು ಪಲ್ಯ ಜಾಸ್ತಿಯಾಗಿ ಮಾಡ್ತೀವಿ. ಇದು ಒಂದು ಹಿಡಿಯಾಗುವಷ್ಟಿದೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಚಿಕ್ಕದಾಗಿ ಹೆಚ್ಕೊಂಡು ತರ್ತೀನಿ. ಮೊದಲಿಗೆ ಹೆಚ್ಚಿಟ್ಟಿರೋ ಅಲಸಂಡೆನ ನೋಡಿ ಈ ರೀತಿ ಕುಕ್ಕರಿಗೆ ಹಾಕಿ ಒಂದೆರಡು ಗ್ಲಾಸ್ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕಿ ಒಂದು ಸ್ಪೂನು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ ಈ ಸ್ಪೂನಲ್ಲಿ, ಚಿಕ್ಕ ಸ್ಪೂನಲ್ಲಿ. ಗ್ಯಾಸ್ ಹಚ್ಚಿಬಿಟ್ಟು ಒಂದು ವಿಸಲ್ ಬರೋಕ್ಕಿಂತ ಮುಂಚೆ ಆಫ್ ಮಾಡಬೇಕು. ನುಣ್ಣಗೆ ಬೇಯಿಸೋದು ಬೇಡ. ಮುಚ್ಚಳ ಮುಚ್ಚಿ ಒಂದು ವಿಸಲ್ ಬರೋಕ್ಕಿಂತ ಮುಂಚೆನೇ ಆಫ್ ಮಾಡಿ, ಜಾಸ್ತಿ ಬೇಯೋದು ಬೇಡ. ಒಂದು ಹೆಚ್ಚು ಕಮ್ಮಿ ಐದು ನಿಮಿಷ ಬೇಯಿಸಿ ಅಷ್ಟೇ ಸಾಕು. ಬೇಯಿಸ್ಬಿಟ್ಟು ಆಫ್ ಮಾಡಿ. ಒಂದು ವಿಸಲ್ ಮಾಡಿ ಅಷ್ಟೇ ಸಾಕು, ಜಾಸ್ತಿ ವಿಸಲ್ ಮಾಡೋಕ್ಕೆ ಹೋಗಬೇಡಿ, ಬೆಂದು ಹೋಗುತ್ತೆ. ಒಂದು ವಿಸಲ್ ಮಾಡಿದರೆ ಬಿಡಿ ಬಿಡಿಯಾಗಿ ಇರುತ್ತೆ. ತಣ್ಣಗಾದ ಮೇಲೆ ವಿಸಲ್ ತೆಗೀರಿ. ಆಮೇಲೆ ಈ ಥರ ಸೋಸ್ಕೊಂಡಿರಿ. ನೋಡಿ, ಹದವಾಗಿ ಬೆಂದಿದೆ, ಜಾಸ್ತಿ ಬೆಂದಿಲ್ಲ. ಸೋಸ್ಕೊಳ್ಳಿ. ಒಂದು ವಿಸಲ್ ಮಾಡಿದ ಅಲಸಂಡೆನ ಸೋಸ್ಕೊಂಡು ಇದಕ್ಕೆ ಒಂದು ಹೋಳಾಗುವಷ್ಟು, ಅಂದರೆ ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನು ತೆಂಗಿನಕಾಯಿನ ಇದನ್ನು ಹುರ್ಕೊಂಡು ಹಾಕ್ಬೋದು. ನಾನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ಏನೂ ಆಗಲ್ಲ, ಚೆನ್ನಾಗಿರುತ್ತದೆ. ಇದನ್ನ ಇದೇ ಕುಕ್ಕರಿಗೆ ಸೋಸಿ ಆದಮೇಲೆ ಇದೇ ಕುಕ್ಕರಿಗೆ ಹಾಕಬೇಕು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ, ಒಂದು ಸ್ಪೂನ್ ಆಗುವಷ್ಟು ಬೆಲ್ಲ ಕುಕ್ಕರ್ಗೆ ಹಾಕಿ ಅಲ್ಲ, ಎರಡು ಸ್ಪೂನ್ ಆಗುವಷ್ಟು ಪಲ್ಯದ ಪುಡಿ. ಇದು ಫಸ್ಟಿಗೆ ಈ ವಿಡಿಯೋ ಹಾಕಿದ್ದೇನೆ ಪಲ್ಯದ ಪುಡಿದು, ಅದೇ ಪಲ್ಯದ ಪುಡಿ ಯೂಸ್ ಮಾಡಿ ಎರಡು ಸ್ಪೂನ್ ಹಾಕಿ ನೋಡಿ. ಆವಾಗ ಒಂದು ಸ್ಪೂನ್ ಉಪ್ಪು ಹಾಕಿದ್ದೇನೆ, ಇವಾಗ ಸ್ವಲ್ಪ ಉಪ್ಪು ಹಾಕಿ ಎಲ್ಲವನ್ನು ಹಿಂಗೆ ಕಲಿಸ್ಕೋಬೇಕು. ನೋಡಿ, ಇದಕ್ಕೆ ಉಪ್ಪು, ಬೆಲ್ಲ, ತೆಂಗಿನಕಾಯಿ ತುರಿ, ಅರಿಶಿನ ಇಷ್ಟು ಹಾಕಿ ಅಲಸಂದೆಗೆ ಚೆನ್ನಾಗಿ ಕಲಿಸ್ಕೋಬೇಕು.
ಸ್ವೀಟ್ ಬೇಕಿದ್ದರೆ ಮತ್ತೆ ಹಾಕ್ಕೊಳ್ಳಿ, ಬೇಕಿದ್ದರೆ. ನಾನು ಒಂದು ಒಂದು ಸ್ಪೂನ್ ಆಗೋಷ್ಟು ಹಾಕಿದ್ದೇನೆ. ಈ ಥರ ಕಲಸಿಟ್ಕೋಬೇಕು. ಇವಾಗ ಒಗ್ಗರಣೆ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ನೀವು ಅಡುಗೆ ಎಣ್ಣೆ ಹಾಕೋದಾದ್ರೆ ಹಾಕಿ, ಆದರೆ ಕೊಬ್ಬರಿ ಎಣ್ಣೆ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಹತ್ತು ಹದಿನೈದು ಕರಿಬೇವು, ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನು ಕಡಲೆಬೇಳೆ. Mangaluru Udupi ಕಡೆ ದೇವಸ್ಥಾನದಲ್ಲಿ ಹೆಚ್ಚಾಗಿ ಇದನ್ನು ಮಾಡ್ತಾರೆ ಈ ಪಲ್ಯ. ಅದೇ ಟೇಸ್ಟು ಬರ್ತದೆ ನೋಡಿ, ಚೆನ್ನಾಗಿರುತ್ತೆ. ಬೆಲ್ಲ ಕಮ್ಮಿ ಆದರೆ ಬೇಕಿದ್ದರೆ ಟೇಸ್ಟ್ ನೋಡ್ಕೊಂಡು ಹಾಕಿ. ನೋಡಿ, ಇವಾಗ ಆಫ್ ಮಾಡ್ತೀನಿ. ಕಲಸಿಟ್ಟಿರೋ ಅಲಸಂದೆನ ಹಾಕಿದ್ದೀನಿ. ಸೀದೋಗುತ್ತಂತ ಗ್ಯಾಸ್ ಆಫ್ ಮಾಡಿಕೊಂಡೆ. ನೋಡಿ, ಚಿಕ್ಕ ಉರಿಲಿಟ್ಕೊಂಡು ಚೆನ್ನಾಗಿ ಕಲಿಸ್ಬೇಕು, ಇಲ್ಲಾಂದರೆ ಹಲಸುತ್ತಲ್ವ ತೆಂಗಿನಕಾಯಿ ಹಾಕಿರೋದು, ತೆಂಗಿನಕಾಯಿ ತುರಿ ಹಾಕಿರೋದು ಹಳಸ್ಬಾರ್ದು ಅಂತ. ಬೆಲ್ಲ ಬೇಕಿದ್ರೆ ಬೆಲ್ಲ ನೋಡಿಕೊಂಡು ಹಾಕಿ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಆ್ಯಡ್ ಮಾಡುವಂಗಿಲ್ಲ. ಉಪ್ಪು ಬೆಲ್ಲ ಕರೆಕ್ಟಾಗಿದೆ. ಆಫ್ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿ, ಅರಿಶಿನ, ಬೆಲ್ಲ, ಉಪ್ಪು, ಪಲ್ಯದ ಪುಡಿ ಹಾಕಿರೋದನ್ನ ಚೆನ್ನಾಗಿ ಕಲಿಸ್ಕೋಬೇಕು. ದೇವಸ್ಥಾನದ ಶೈಲಿಯ ಅಲಸಂಡೆ ಪಲ್ಯ ರೆಡಿಯಾಗಿದೆ. ನೋಡಿ ನೋಡಿ ದೇವಸ್ಥಾನದ ಶೈಲಿಯ ಪಲ್ಯ ರೆಡಿಯಾಗಿದೆ. ಫ್ರೆಂಡ್ಸ್, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.